ನಮಸ್ಕಾರ ವೀಕ್ಷಕ ಬಂಧುಗಳೇ, ನನ್ನ ಯೂಟ್ಯೂಬ್ ಚಾನಲ್ದ ಪ್ರವಾಸ ಕಥನ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ನಾನು ನಿವೃತ್ತ ಪ್ರಾಧ್ಯಾಪಕ ಡಾಕ್ಟರ್ ಅರ್ಜುನ್ ಪಂಗಣ್ಣವರ್. ನಾನು 5 ದಿನಗಳ ಪ್ರವಾಸಕ್ಕೆ, ಅಂದರೆ ಅಕ್ಟೋಬರ್ 10, 2025ರಿಂದ ಅಕ್ಟೋಬರ್ 19, 2025ರವರೆಗೆ ಏನು 10 ದಿನಗಳ ಒಂದು 5 ದೇಶಗಳ ಕಾರ್ಯಕ್ರಮ ಪ್ರವಾಸ, Sri Lanka, Malaysia, Thailand, Cambodia and Vietnam. ಮತ್ತು ಇಲ್ಲಿವರೆಗೆ ನಾನು 11 ಭಾಗಗಳಲ್ಲಿ ಈ 5 ದೇಶಗಳ ಪ್ರವಾಸದ ಕಾಲಕ್ಕೆ ಯಾವ್ಯಾವ ಸ್ಥಳಗಳಿಗೆ ಭೇಟಿ ಕೊಟ್ಟಿವ, ಏನೇನು ಕಾರ್ಯಕ್ರಮಗಳಾದವು ಅನ್ನುವಂತಹ ಎಲ್ಲ ಸನ್ನಿವೇಶಗಳನ್ನು ಫೋಟೋ ಮೂಲಕ, ವಿಡಿಯೋ ಮೂಲಕ ನಾನು ತಮ್ಮಲ್ಲಿ ಹಂಚಿಕೊಂಡಿರುವೆ. ಈ 10 ದಿನಗಳ ಪ್ರವಾಸದ ಇದು ಕೊನೆಯ ದಿನ, ಅದಕ್ಕೆ ಇದು ಭಾಗ 12 ಅಂತ ಹೇಳಿ ಮತ್ತು ಅಂತಿಮ ಭಾಗ. ಈ 5 ರಾಷ್ಟ್ರಗಳ ಪ್ರವಾಸದ ಇದು ಕೊನೆಯ ಭಾಗ. ಇವತ್ತು ನಾವು ವಿಯೆಟ್ನಾಮದ ಹೋಶಿಮನ್ ಸಿಟಿಯಿಂದ ಪುನಃ ಬೆಂಗಳೂರಿಗೆ ಹೋಗೋದಿತ್ತು. ಮುಂದೆ ಬೆಳಗ್ಗೆ ಎದ್ದು ನಮ್ಮ ಚೇರಿ ಹೋಟೆಲ್ ಏನಿದೆಲ್ಲ ಅಲ್ಲೆಲ್ಲ ನಮ್ಮದು ದಿನನಿತ್ಯದ ಕಾರ್ಯಕ್ರಮ ಮುಗಿಸ್ಕೊಂಡು, ನಾಷ್ಟ ಮುಗಿಸ್ಕೊಂಡು ನಾವು ಸುಮಾರು ಬೆಳಗಿನ 8-8:30 ಸುಮಾರಿಗೆ ನಾವು ನಮ್ಮ ಬಸ್ ಮೇಲೆ ಕೂತೇವೆ ಮತ್ತು ಹೋಟೆಲನ್ನು ಚೆಕ್ಔಟ್ ಮಾಡ್ಕೊಂಡು ಬಂದಿದ್ವಿ. ಯಾಕಂದರೆ ಅದು ಕೊನೆ ದಿವಸ ಇತ್ತು. ಅಂದಿನ ಕಾರ್ಯಕ್ರಮವನ್ನು ಗೈಡ್ ಆಗಲೇ ಹೇಳಿದ್ರು ಅವರು. ಏನಂದರೆ ಅರ್ಧ ದಿವಸ ಏನಿದೆ ಅದು ಮಾರ್ಕೆಟಿಂಗ್ ಬಿಡ್ತಾರೆ ನಮ್ಮ ತೊಗೊಂಡೋಗಿ. ಬೆಂಥೆನ್ ಮಾರ್ಕೆಟ್ ಅಂತೇಳಿ ಪ್ರಸಿದ್ಧ ಮಾರ್ಕೆಟ್ ಇದೆ ಸಿಟಿದು, ಅಲ್ಲಿ ತೊಗೊಂಡೋಗಿ ಅರ್ಧ ದಿವಸ ಮಾರ್ಕೆಟ್ ಆಗ್ತಿದೆ. ಮಾರ್ಕೆಟಿಂಗ್ ಮುಗಿದ ನಂತರ ಮಧ್ಯಾಹ್ನದ ಊಟ ಮುಗಿಸ್ಕೊಂಡು ನೇರವಾಗಿ ನಾವು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಹೋಗೋದು, ಹೋಶಿಮನ್ ಸಿಟಿ. ಅಲ್ಲಿಂದ ಒಂದು 9 ಕಿಲೋಮೀಟರ್ ಅಂತರದಲ್ಲಿರುವಂಥ ಹೋಶಿಮನ್ ಸಿಟಿ ಇಂಟರ್ನ್ಯಾಷನಲ್ ಏರ್ಪೋರ್ಟಿಗೆ ಹೋಗೋದಿತ್ತು. ಮುಂದೆ ಸಂಜೆ 7 ಗಂಟೆ ಸುಮಾರು ನಮ್ಮ ವಿಮಾನ ವಿಯೆಟ್ನಾಮದಿಂದ ಭಾರತದ ನಮ್ಮ ಕರ್ನಾಟಕ ರಾಜ್ಯದ ಬೆಂಗಳೂರಿನ ಕೆಂಪೇಗೌಡ ವಿಮಾನ ನಿಲ್ದಾಣಕ್ಕೆ ಉಡಾನ ಭರಿಸಲಿತ್ತು. ಅದಕ್ಕೆ ಇದು ನಮ್ಮದ ಕೊನೆಯ ದಿನ ಆಗಿತ್ತು. ನಾವು ಹೋಟೆಲನ್ನು ಚೆಕ್ಔಟ್ ಮಾಡಿಕೊಂಡು ಅಲ್ಲಿಂದ ನಾವು ಬೆಂಥೆನ್ ಮಾರ್ಕೆಟ್ನತ್ತ ಹೊರಟಿದೆವು.
ನಾವು ತಂಗಿದ್ದ ಚೇರಿ ಹೋಟೆಲ್ನಿಂದ ಬ್ಯಾಂತನ್ ಮಾರ್ಕೆಟ್ ಮತ್ತು ಸೈಗಾನ್ ಸ್ಕ್ವೇರ್. ಸೈಗಾನ್ ಇದೇನು ಹೋಶಿಮನ್ ಸಿಟಿ ಅಂತ ಏನು ಕರಿತಾರಲ್ಲ, ಅದು ಹೊಸ ಹೆಸರು. ಹಳಿ ಹೆಸರು ಅದ್ರದ್ದು ಏನಂತ ಸೈಗಾನ್ ಅಂತ ಇತ್ತು. ಆ ಸೈಗಾನ್ ದೊಡ್ಡ ಒಂದು ಸ್ಕ್ವೇರ್ ಮಾರ್ಕೆಟ್ ಅದನ್ನು ಏರಿಯಾ ಇತ್ತು. ಅದು ಸುಮಾರು ನಮ್ಮ ಹೋಟೆಲ್ನಿಂದ ಒಂದು 9 ಕಿಲೋಮೀಟರ್ ಅಂತರದಲ್ಲಿತ್ತು. ನಾವು ಹೆಚ್ಚು ಕಡಿಮೆ 9, 9:15 ಸುಮಾರು ಅಂದರೆ ನಾವು ಈ ಒಂದು ಬ್ಯಾಂತನ್ ಮಾರ್ಕೆಟಿಗೆ ಬಂದೆವು. ನಮ್ಮ ಗೈಡ ಮತ್ತು ಮ್ಯಾನೇಜರ್ ನಮ್ಮ ಜೊತೆಗಿದ್ದರು. ಅವರು ನಮಗೆ ಆ ಮೇನ್ ಗೇಟನ್ನು ತೋರಿಸಿ ಅವ್ರು ಹೇಳಿದರು, ಈ ಒಟ್ಟೆ ನೀವು ಇಲ್ಲಿ ಇಡೀ ಅರ್ಧ ದಿವಸ ಅಂತೂ ನಮಗೆ ಆಗಿದೆ, ಒಂದು 2 ತಾಸು ತನಕ ಅಂದ್ರೆ ಊಟದ ಸಮಯ ತನಕ 12 ಗಂಟೆ ತನಕ ನೀವು ಮಾರ್ಕೆಟ್ನಲ್ಲಿ ಆರಾಮ್ಸಲ್ಲಿ ಅಡ್ಡಾಡ್ಕೊಂಡು ಖರೀದಿ ಮಾಡ್ಕೊಳ್ಬಹುದು, ನಿಮಗೆ ಇಲ್ಲಿ ಮಾರ್ಕೆಟಿಂಗ್ ಫುಲ್ ಟೈಮ್ ಇದೆ ಅಂತ ಹೇಳಿದರು. ಮತ್ತು ಈ ಒಂದು ಬೆಂತ ಮಾರ್ಕೆಟ್ ಅಷ್ಟಲ್ಲ, ಸೈಡ್ಗೆ ಹೋಗಿ ಸಾಕಷ್ಟು ನೀವು ಶಾಪ್ಗಳು ಸಿಗ್ತಾವೆ, ಜ್ಯುವೆಲ್ರಿ ಶಾಪ್ಗಳದಾವೆ, ಎಲ್ಲ ಪ್ರಕಾರ ಶಾಪ್ಗಳದಾವೆ. ಒಂದು ದೊಡ್ಡ ಸ್ಕ್ವೇರ್ ಇದೆ. ಮತ್ತು ಇಲ್ಲೆಲ್ಲ ನೋಡಿಕೊಂಡು, ಯಾಕಂದ್ರೆ ಮೊದಲೇ ದಿವಸ ಬಂದಾಗ ನಾವು ಇದೇ ಏರಿಯಾದಲ್ಲಿನ ಬಂದಿದ್ದೆವು. ಹೋಶಿಮಿನ್ ಸಿಟಿ ಇದ್ರದ್ದು ಯಾವುದು ಸಿಟಿ ಹಾಲ್ ಏರಿಯಾ, ಇದು ಏರಿಯಾ ಕೂಡ ಅದರಲ್ಲಿನೇ ಬರ್ತಿದೆ. ಅದಕ್ಕೆ ಅಗದಿ ಆರಾಮ್ ಸರಿ, ಏನು ಟೆನ್ಷನ್ ಇಲ್ಲದೆ ನೀವು 12 ಗಂಟೆ ತನಕ, ನೀವು ಊಟದ ಟೈಮ್ ತನಕ ಸಾಕಷ್ಟು ಮಾರ್ಕೆಟಿಂಗ್ ಮಾಡಿರಿ, ನೋಡಿರಿ. ಮತ್ತು ಇನ್ನೊಂದು ಆಪ್ಷನ್ ಕೊಟ್ಟರು, ಇದೇ ಟೈಮ್ಗೆ ನೀವು ಮಾರ್ಕೆಟಿಂಗ್ ಅದು ಮುಗಿತಾನೆ ಇನ್ನು ಕೆಲವೊಂದು ಜನ ಮರಿಯಂ ಹಿಂದೂ ಟೆಂಪಲ್ ಅಂತ ಇದೆ, ಕಾಲ್ನಡಿಗೆಯಿಂದ ವಾಕೇಬಲ್ ಡಿಸ್ಟೆನ್ಸ್ನಲ್ಲಿದೆ, ಅದನ್ನು ಏರಿಯಾ ಸಹಿತ ಹೇಳಿದ್ರು ಅವರು. ಅಥವಾ ನೀವು ರಿಕ್ಷಾ ತೊಗೊಂಡು ಹೋಗ್ಬೋದು. ಹೋಗಿ ಯಾರಿಗೆ ಆ ಸಿಟಿ ಇದನ್ನು ನೋಡಿ ಬರ್ಬೇಕಂತ ಅನಿಸ್ತದೆ ಅವರು ಅದನ್ನು ನೋಡ್ಕೊಂಡು ಬರ್ರಿ ಅಂತ ಹೇಳಿ ಗೈಡ ಮತ್ತು ನಮ್ಮ ಮ್ಯಾನೇಜರ್ ನಮ್ಮನ್ನು ಅಲ್ಲಿ ಫ್ರೀಯಾಗಿ ಬಿಟ್ಟರು. ನಾನು ಮತ್ತು ನನ್ನ ಸ್ನೇಹಿತ ಗಂಗಾಧರ ನಾಯ್ಕರ್ ಮತ್ತು ನಮ್ಮ ಅರುಣ್ ಹನುಮಸೈಟ್ ಮತ್ತು ಅವ್ರ ಪತ್ನಿ ಎಲ್ಲ ಸೇರ್ಕೊಂಡು ಒಂದು ಗುಂಪು ಮಾಡಿಕೊಂಡು ನಾವೆಲ್ಲ ಮಾರ್ಕೆಟ್, ದೊಡ್ಡ ವಿಶಾಲ ಮಾರ್ಕೆಟ್ ಇದೆ, ಮಾರ್ಕೆಟ್ನಲ್ಲಿ ಯಾರ್ಯಾರಿಗೆ ಏನು ಬೇಕು ಎಲ್ಲ ನೋಡ್ತಾ ಬಟ್ಟೆದು ಪ್ರತಿಯೊಂದು ನಿಮಗೆ ವಸ್ತು ನೋಡಲಿಕ್ಕೆ ಅಲ್ಲಿ ಸಿಗ್ತಿತ್ತು. ಮತ್ತು ಫಲಹಾರದ್ದು ಅಲ್ಲೆಲ್ಲ ಇತ್ತು, ಊಟದ ವ್ಯವಸ್ಥೆ ಅಲ್ಲಿ ಏನು ಬೇಕೆಲ್ಲ ಅಲ್ಲೇ ಸಿಗ್ತಿತ್ತು ಬಂದವರಿಗೆ. ಭಾಳಷ್ಟು ಜನ ವಿದೇಶಿಯರಿಗೆ ಅಗದಿ ಫೇಮಸ್ ಮಾರ್ಕೆಟ್ ಇದು. ಒಳಗೆ ಬಂದೇವು ನಾವು, ಅಡ್ಡಾಡ್ಕೊಂತ ಹೋದೆವು. ನನ್ನ ಮೊಮ್ಮಗನಿಗೆ ಬಟ್ಟೆಗಳನ್ನು ಕೊಂಡು ತೊಗೊಂಡೆ, ಅರ್ವಿ ಅವನಿಗೆ ಡ್ರೆಸ್ ಒಂದೆರಡು ಚೆನ್ನಾಗಿ ಅನಿಸ್ತಿತ್ತು, ಅದು ಕೊಂಡು ತೊಗೊಂಡೆ. ಮತ್ತು ಅವನಿಗೊಂದು ಆಟಿಕೆ ಸಾಮಾನು, ರಿಮೋಟ್ ಕಂಟ್ರೋಲ್ ಒಂದು ಕಾರನ್ನು ಕೊಂಡು ತೊಗೊಂಡೆ. ಅದೇ ಪ್ರಕಾರ ನಾನು ನಾಯಕರು ಸೇರಿಕೊಂಡು ಎಲ್ಲ ಸುತ್ತಾ ಹೋದೆವು. ಸುತ್ತಾ ಹೋಗಿ ಆ ಇಡೀ ಆ ಮಾರುಕಟ್ಟೆಯ ಆನಂದವನ್ನು ಪಡ್ಕೊಂಡೇವೆ. ಅದೇ ವೇಳೆಯಲ್ಲಿ ಕೆಲವೊಂದು ಜನ ಮರಿಯಂ ಹಿಂದೂ ಟೆಂಪಲ್ಗೆ ಹೋಗಿದ್ರು.
ನಾವು ಹೋಗಲಿಲ್ಲ, ಯಾಕಂದರೆ ನಾವು ಮಾರ್ಕೆಟ್ನಲ್ಲಿನೇ ನೋಡ್ತಾ ಇದ್ದೇವೆ, ಕಂಪೇರ್ ಮಾಡ್ಕೊಂತ ನಮ್ಗೆ ಟೈಮ್ ಆಗಿಬಿಡ್ತದೆ ಮಾರ್ಕೆಟ್ನಲ್ಲಿನೇ. ಅದ್ರ ಜೊತೆಗೆ ಏನಾಗ್ತಿದೆ ಅಂದರೆ ನಮಗೆ ಅವರು ಇವ್ರಿಗೆ ಸ್ವಲ್ಪ ಜವರಿ ಕೊಂಡು ತೊಗೊಳ್ಬೇಕಾಗಿತ್ತು ನಮ್ಮ ನಾಯಕರಿಗೆ, ಅವ್ರದ್ದೇನೋ ಮದುವೆದು ಸಮಾರಂಭ ಇತ್ತು ಕಾಣ್ತದೆ. ಹೀಗಾಗಿ ನಾವು ಆ ಕಡೆಗೆ ಆಭರಣ ಅಂಗಡಿಗಳನ್ನು ಸುತ್ತಾಕ್ತಾ ನೋಡ್ತಾ ಇದರಲ್ಲೇ ಕಾಲು ಕಳೆದೆವು. ಆದರೆ ನೋಡಿದಾಗ ಭಾರತದಲ್ಲಿ ಸಿಗುವಂಥ ಬೆಲೆಗೂ ಈ ಆಭರಣಗಳ ಬೆಲೆ ಮತ್ತು ವಿಯೆಟ್ನಾಮದ ಆಭರಣ ಬೆಲೆ ಹೋಲಿಸಿ ನೋಡಿದಾಗ ಭಾಳ ಏನಂತಾರೆ ಇರಾಕಿಲ್ಲ. ಅದಕ್ಕೆ ನಾವೇನು ಮಾಡಿಬಿಟ್ಟಿವಿ ಅಂದ್ರೆ ಆ ಆಭರಣಗಳನ್ನು ಕೊಳ್ಳುವಂತಹ ವಿಚಾರವನ್ನು ಬಿಟ್ಟು ನಾವು ಬೇರೆ ಬಟ್ಟೆ ತೊಗೊಂಡ್ವಿ. ಇನ್ನು ನಮ್ಮಲ್ಲೇ ಕೆಲವೊಂದು ಜನ ಇಲ್ಲಿ ಮರಿಯಂ ಹಿಂದೂ ಟೆಂಪಲ್ಗೆ ಬಂದಿದ್ದರು. ಮುಂದೆ ಇಲ್ಲಿ ಏನಾಗಿದೆ ಅಂದರೆ ಇದಕ್ಕೆ ಸಾಮಾನ್ಯವಾಗಿ ಅಲ್ಲಿ ಹೆಚ್ಚು ತಮಿಳು ಜನ ಇರ್ತಾರೆ ಮತ್ತು ತಮಿಳು ಜನ ಆಯಿತು, ವಿಯೆಟ್ನಾಮಿ ಜನ ಆಯಿತು, ಚೈನಾ ಜನ ಆಯಿತು, ಎಲ್ಲರೂ ಈ ದೇವತೆಗೆ ನಡ್ಕೊಳ್ತಾರೆ. ವಿಶಾಲವಾದಂಥ ಒಂದು ಇದು ಗುಡಿ ಇದೆ, ಅದರ ಇದರದ್ರ ಪ್ರಾಂಗಣವೂ ವಿಶಾಲವಾಗಿದೆ. ನಮ್ಮ 44 ಗುಂಪಿನಲ್ಲಿ ಬಂದಂಥ ಕೆಲವು ಸಹ ಪ್ರವಾಸಿಗರು ಈ ಮರಿಯಮ್ಮ ಹಿಂದೂ ಟೆಂಪಲ್ಗೆ ಹೋಗಿ ವಿಸಿಟ್ ಕೊಟ್ಟು ಕೆಲವೊಂದು ವಿಡಿಯೋಗಳನ್ನು ಮಾಡ್ಕೊಂಡು ಬಂದಿದ್ದರು. ಆ ಫೋಟೋಗಳನ್ನು, ವಿಡಿಯೋಗಳನ್ನು ನಮ್ಮೊಂದಿಗೆ ಶೇರ್ ಮಾಡಿದ್ದಾರೆ. ಅದನ್ನೇ ನಾನು ತಮ್ಮೊಂದಿಗೆ ಶೇರ್ ಮಾಡ್ತಾ ಇದ್ದೀನಿ. ಒಂದು ದೊಡ್ಡದ ಪ್ರಾಂಗಣ ಇದೆ, ಹಿಂದೂ ದೇವಾಲಯ ಇದೆ. ಅಲ್ಲಿ ನನಗನ್ನಿಸ್ತು ನಾವು 5 ಕಂಟ್ರಿ ಏನು ಪ್ರವಾಸ ಮಾಡಿದ್ವಲ್ಲ, ಪ್ರತಿ ಕಂಟ್ರಿಯಲ್ಲೂ ಅದು ಶ್ರೀಲಂಕಾ ಇರ್ಬೋದು, ಮಲೇಷ್ಯಾ ಇರ್ಬೋದು, ಥೈಲ್ಯಾಂಡ್ ಇರ್ಬೋದು, ಕಾಂಬೋಡಿಯಾ ಇರ್ಬೋದು, ವಿಯೆಟ್ನಾಂ ಇರ್ಬೋದು, ಅಲ್ಲೆಲ್ಲ ನಾವು ಭಾರತೀಯ ಕಲ್ಚರನ್ನು ನೋಡ್ತಾ ಇದ್ದೀವಿ. ಯಾವುದೇ ಒಂದೇ ಗುಡಿಯಾಗನ ಎಲ್ಲ ಪ್ರಕಾರದ ಬೌದ್ಧ ಧರ್ಮ ಅಂತ ಬೌದ್ಧ ಧರ್ಮ ಮೂರ್ತಿ ಪೂಜಕರು ಅಲ್ಲ ಅಂತಾರೆ. ಆದರೆ ಬೌದ್ಧ ಎಲ್ಲೆಲ್ಲಿ ಮಂದಿರಗಳಿದ್ದಿಲ್ಲ ಅಲ್ಲೆಲ್ಲ ಹಿಂದೂ ಮೂರ್ತಿ ದೇವತೆಗಳನ್ನು ಮೂರ್ತಿಗಳಿದ್ವು, ಚೈನಾ ದೇವತೆಗಳ ಮೂರ್ತಿ ಇದ್ದು, ಅಥವಾ ಸ್ಥಳೀಯ ದೇವತೆಗಳ ಮೂರ್ತಿ ಇದ್ದು. ನಾವು ಯಾವ ರೀತಿಯಾಗಿ ಅರ್ಚನೆ ಮಾಡ್ತೇವೆ, ಪೂಜಾ ಮಾಡ್ತೇವೆ, ಅದೇ ರೀತಿಯಾಗಿ ಮಾಡ್ತೀವಿ, ಏನೂ ವ್ಯತ್ಯಾಸ ಇಲ್ಲ. ಹೆಚ್ಚು ಕಡಿಮೆ ನನಗನ್ನಿಸ್ತಿದೆ ಏನು ಒಂದು ಮಹಾಭಾರತ ರಾಮಾಯಣ ಕಾಲಕ್ಕೆ ಅಖಂಡ ಭಾರತ ಇತ್ತು. ಇದೇ ವಿಯೆಟ್ನಾಂದಿಂದ ಹಿಡ್ಕೊಂಡು ಇವತ್ತಿನ ಇರಾನ್ವರೆಗೂ ಮತ್ತು ಮೊಘಲ್ಕ ಎಲ್ಲನೂ ಭಾರತೀಯ ಕಲ್ಚರ್ ಇದೆ. ಅಂದರೆ ಪ್ರಪಂಚದಲ್ಲಿ ಮೊದಲ ಕಲ್ಚರನ್ನ ಬಂದಿದ್ದು ಹಿಂದೂ ಕಲ್ಚರ್. ಈ ಹಿಂದೂ ಕಲ್ಚರನ್ನ ಮುಂದೆ ಕಾಲಾಂತರದಲ್ಲಿ ಅಲ್ಲಲ್ಲಿ ಮತಧರ್ಮದ ಹೆಸರಿನಲ್ಲಿ ಏನೇನು ಬದಲಾಗುತ್ತಿತ್ತು. ಆದರೆ ಮೂಲ ಒಂದು ಅವರ ಅಭ್ಯಾಸ ಏನಿದೆ, ಆಚರಣೆ ವಿಧಿವಿಧಾನಗಳೇನಿವೆ, ಮೂಲ ಮಾನಸಿಕ ಸೋಷಿಯಲ್ ಸೈಕಾಲಜಿ ಏನಿದೆ, ಅದು ಯಾವುದೇ ಬದಲಾಗದ್ದನ್ನು ನಾವು ಕಾಣಲಿಲ್ಲ, ಬದಲಾಗಿಲ್ಲ ಅನ್ನೋದನ್ನೇ ಈ 5 ದೇಶಗಳ ಪ್ರವಾಸದಿಂದ ನನಗೆ ಅನುಭವಕ್ಕೆ ಬಂತು. ಮುಂದೆ ನಾವು ಅಲ್ಲೇ ಮಾರ್ಕೆಟ್ ಆವರಣದಲ್ಲಿನೇ ಸುತ್ತಾಡ್ತಾ ಇದ್ದಾಗ ನಮ್ಮ ಕಡೆಗೆ ಡಾಲರ್ಸ್ ಇದ್ದು, ಅಲ್ಲಿ ಒಬ್ಬ ಯುವತಿ ಬಂದಳು, ವಿಯೆಟ್ನಾಂ ಯುವತಿ. ಅವಳು ಎಕ್ಸ್ಚೇಂಜ್ ಮಾಡ್ಕೊಳ್ತೀರೇನೋ ಅಂತ ಕೇಳಿದ ಕರೆನ್ಸಿನ. ಅಂದಾಗ ನಾವೇನಾದ್ರು ಇಂಡಿಯನ್ ಕರೆನ್ಸಿ ಸಿಗ್ತಾವನ? ಇಲ್ಲ ಸಿಗ್ತಾವೆ, ಗಾಂಧಿ ಕರೆನ್ಸಿ ಅಂತಾರೆ, ಗಾಂಧಿ ಕರೆನ್ಸಿ is available ಅಂತಂದರು. ಎಲ್ಲ ನಾವು ಡಾಲರ್ ಕೊಟ್ಟು ಕರೆನ್ಸಿ ಎಕ್ಸ್ಚೇಂಜ್ ಮಾಡಿದಾಗ ನಮಗೆ ನುಕ್ಸಾನ ಆಗಲಿಲ್ಲ. ನಾವೇನು ಇಲ್ಲಿ ಕೊಂಡು ತೊಗೊಂಡು ಹೋಗಿದ್ದಿಲ್ಲ, ಅದೇ ದರದಲ್ಲಿ ನಮಗೆ ರೂಪಾಯಿದಲ್ಲಿ ಕನ್ವರ್ಷನ್ ಸಿಕ್ತು. ಆ ಹೆಣ್ಮಗಳು ಯುವತಿ ಮುಂಜಾನೆ ಅಂದ್ರೆ ಅಲ್ಲಿ ಬಹಳಷ್ಟು ಜನ ಪ್ರವಾಸಿಗರು ಬರ್ತಾರೆ, ಎಲ್ಲ ರೀತಿ ಕರೆನ್ಸಿಗಳನ್ನು. ಆಕೆಯಿಂದ ಆಫೀಸ್ ಅಂತ ಏನು ಚೇರ್ ಪರ್ ಇರೋಕ್ಕಿಲ್ಲ, ಒಳಗೊಂದು ಬ್ಯಾಗ್ ಇತ್ತು, ತಕ್ಷಣ ಕೈಯಾಗ ಒಂದು ಕ್ಯಾಲ್ಕುಲೇಟರ್ ಇತ್ತು. ನೀವು ಯಾವ ದೇಶದ ಕರೆನ್ಸಿ ಯಾವ ಎಕ್ಸ್ಚೇಂಜ್ ಮಾಡ್ತಾರೆ ಅಂತ ಕೇಳಿದಾಗ ಇಮಿಡಿಯೇಟಾಗಿ ಕ್ಯಾಲ್ಕುಲೇಷನ್ ಮಾಡಿ ಇಷ್ಟು ದುಡ್ಡು ಬರ್ತಿದೆ ಅಂತ ಹೇಳಿ ಕೊಟ್ಬಿಡ್ತಿದ್ರು. ನಾವೆಲ್ಲರೂ ನಮ್ದೇನು ಸಾಧ್ಯ ಆದಷ್ಟು ನಾವೇನು ತೊಗೊಂಡಿದ್ವಿ ಅಲ್ಲೆಲ್ಲ ಕರೆನ್ಸಿ ಕೊಟ್ಟು ಇಂಡಿಯನ್ ಕರೆನ್ಸಿಗೆ ಕನ್ವರ್ಟ್ ಮಾಡ್ಕೊಂಡು ನಾವೊಂದು ಇಂಡಿಯನ್ ಹೋಟೆಲ್ಗೆ ಹೋದ್ವು. ಇಂಡಿಯನ್ ಹೋಟೆಲ್ದಲ್ಲಿ ಊಟ ಮಾಡಿಕೊಂಡು ನಮ್ಮ ಬಸ್ ಬಿಡ್ತು. ಬಸ್ಸದಾಗ ಮತ್ತು ಮನೋರಂಜನೆ ನಡೆದಿತ್ತು. ಅದೇ ವೇಳೆದಾಗ ಈ ಮ್ಯಾನೇಜರ್ ಜೈನ್ ಅಂತ ಏನಿದ್ರಲ್ಲ ಅವರು, ನೀವು 5 ದಿವಸ ನಮ್ಮ ಕಂಪನಿ ಏನಿಲ್ಲ ಟ್ರಿನಿಟಿ ಇಂಟರ್ನ್ಯಾಷನಲ್ ಟ್ರಾವೆಲ್ಸ್ ಕಂಪ್ನಿ, ನಾವು ಕಂಪನಿಯಿಂದ ಏನು ಆರ್ಗನೈಸ್ ಮಾಡೇವೆ, ಈ 5 ದಿನಗಳಲ್ಲಿ ನೀವು ಏನು ಅನುಭವಿಸಿದ್ರಿ, ಏನು ನಿಮ್ಗೆ ತೊಂದರೆಗಳಾದವು ಏನು ಅನ್ನೋದನ್ನು ಹಂಚ್ಕೊಳ್ರಿ ಅಂತೇಳಿ ಪ್ರತಿಯೊಬ್ಬರಿಗೂ ಅವ್ರು ಏನು ಮಾಡ್ತಾ ಇದ್ರು ಅಂದ್ರೆ ಕ್ಲಿಪ್ಪನ್ನು ತಗೊಳ್ತಾ ಇದ್ರು, ಅಂದರೆ ಇಂಟರ್ವ್ಯೂ ಮಾಡ್ತಾಯಿದ್ರು. ಮೊನ್ನೆ ನನಗೆ ಕೇಳಿದಾಗ ನಾನು ತೊಗೊಂಡೆ, ನನಗೇನು ಅನುಭವ ಆಯಿತು, ಏನೇನು ಆಗಿದೆ ಅನ್ನೋದ್ರ ಬಗ್ಗೆ ನಾನು ನನ್ನ ಈ ಒಂದು ವಿಡಿಯೋದಲ್ಲಿ ಸುಮಾರು 1-1.5 ನಿಮಿಷದ ಒಂದು ವಿಡಿಯೋ ಇದೆ, ಇದರಲ್ಲಿ ನಾವು ವಿಚಾರಗಳನ್ನು ಹಂಚಿಕೊಂಡಿದ್ದೇವೆ. ಅದೇ ರೀತಿಯಾಗಿ ಬಸ್ ಹೊರಡ್ತಾ ಇತ್ತು, ಎಡಕ್ಕೆ ಬಲಕ ನಾವು ನೋಡ್ತಾ ಹೊಂಟಿದ್ದು, ಸಂತೋಷ ಅನ್ನಿಸ್ತಾ ಇತ್ತು. ಇನ್ನು ಕೆಲವೊಂದು ಜನ ಹಾಡ್ತಾ ಇದ್ರು ಮತ್ತು ಜನ ಎಂಟರ್ಟೈನ್ ಮಾಡ್ತಾ ಇದ್ರು, ನಗ್ತಾ ಇದ್ರು. ಯಾಕಂದರೆ ಇದು ನಮ್ಮದು ಒಂದೇ ಇದರಲ್ಲಿ ಕೂತು ಹೋಗುವಂಥ ಕೊನೆಯ ದಿನ ಆಗಿತ್ತು ಇದು 44 ಮಂದಿ. ಯಾಕಂದರೆ ನಾವು ದೇವನಹಳ್ಳಿ ಏರ್ಪೋರ್ಟ್ಗೆ ಹೋದ್ವಿ ಅಂದರೆ ಅಲ್ಲಿ ಏನಾಗಿಬಿಡ್ತಿದೆ, ನಮ್ಮ ಮುಂದೆ ಮನೆ ಕಡೆ ಓಡುವ ವಿಚಾರ ಇರ್ತದೆ. ಯಾರು ಬಸ್ ನೋಡ್ತಿರ್ತಾರೆ, ಯಾರು ಟ್ರೈನ್ ನೋಡ್ತಿರ್ತಾರೆ, ಯಾರು ನೆಕ್ಸ್ಟ್ ಪ್ಲೇನ್ ನೋಡ್ತಿರ್ತಾರೆ, ತಮ್ಮ ತಮ್ಮ ಡೆಸ್ಟಿನೇಷನ್ ಹೋಗುವ ವಿಚಾರದಾಗ ಏನು ಮಾಡ್ತಾರೆ, ಬಡ ಬಡ ಚೆಕ್ಔಟ್ ಆದ್ಮೇಲೆ ಹೋಗುವುದನ್ನು ವಿಚಾರದಾಗಿರ್ತಾರೆ. ಬಟ್ ಇಲ್ಲಿ ಏನೈತಲ್ಲ, ಇದು ಒಂದು ಎಲ್ಲರೂ ಸೇರಿ ಹೊರಟಿದ್ದೊಂದು ಒಂದು ಪ್ರಕಾರದ ಅವಿಸ್ಮರಣೀಯ ಎಂದು ಮರೆಯಲಾರದಂಥ ಒಂದು ಕ್ಷಣ ಇತ್ತು. ಅದನ್ನೇ ನಾನು ಇಲ್ಲಿ ಅವರು ವಿಡಿಯೋ ಮಾಡಿದ್ದನ್ನು ತಮ್ಮೊಂದಿಗೆ ಹಂಚಿಕೊಂಡಿರುವೆ.
ಬಂಧುಗಳೇ, ನಾನು ನಿವೃತ್ತ ಪ್ರಾಚಾರ್ಯ ಡಾಕ್ಟರ್ ಅರ್ಜುನ್ ಕೊಂಡಣ್ಣವರು, ನನ್ನೂರು ಗೋಕಾಕ, ಬೆಳಗಾಂ ಜಿಲ್ಲಾ.
ಟ್ರಿನಿಟಿ ಅವರು ಆರ್ಗನೈಸ್ ಮಾಡಿದ ಈ ಟೂರ್ ಬಗ್ಗೆ ನನಗಾದ ಅನುಭವವನ್ನು ನಾನು ಇಲ್ಲಿ ಹಂಚಿಕೊಳ್ತಾ ಇದ್ದೇನೆ, ದಯವಿಟ್ಟು ಕೇಳಿ.
ನನಗೆ ಇದು ಪ್ರಾರಂಭದಲ್ಲಿ ನಿಮ್ಮೆಲ್ಲರ ಪರವಾಗಿ ಟ್ರಿನಿಟಿ ಇಂಟರ್ನ್ಯಾಷನಲ್ ಏನ್ ಟೂರ್ ಕಂಪನಿ ಇದೆ, ಆ ಕಂಪನಿಗೆ ಧನ್ಯವಾದಗಳು ಅರ್ಪಿಸ್ತೇವೆ. ಯಾಕಂದ್ರೆ ಕಡಿಮೆ ವೆಚ್ಚದಲ್ಲಿ ಐದು ದೇಶಗಳ ದರ್ಶನವನ್ನು ಮಾಡಿಸಿದ್ದೇವೆ. ಅದು ಒಂದು ಅವರು ನಮ್ಮ ಮ್ಯಾಗ ಮಾಡಿದಂತ ಒಂದು ಋಣ ಅಂತ ನನಗೆ ಅನಿಸ್ತದೆ. ಯಾಕಂದ್ರೆ ಇದು ಸಾಧ್ಯ ಇರಕ್ಕಿಲ್ಲ, ಅದನ್ನ ಸಾಧ್ಯ ಮಾಡಿಕೊಡ್ತಾರೆ. So we are thankful to the Trinity International, the tourist department or the organization. ಇನ್ನು ಎರಡನೇದಂದ್ರೆ, ನನಗೆ ಇದ್ರ ಬಗ್ಗೆ ಗೊತ್ತಿತ್ತು. ನಾನು ನಮ್ಮ ಸ್ನೇಹಿತರಾದಂತಹ ಮತ್ತು ಶಿಷ್ಯರಾದಂತಹ ನಾಯಕರು ದುಬೈ ಹೋಗೋಣ ಸರ್ ಅಂತ ಅಂದಾಗ, ದುಬೈ ವ್ಯವಹಾರ ಮಾಡೋಣ, 1 ಲಕ್ಷ ರೂಪಾಯಿದಾಗ ನಾಲ್ಕು ಐದು ದೇಶಗಳನ್ನು ತೋರಿಸ್ತಾರ ಅವರು. ನನ್ನ ಕಡೆ ತಾವು ಶೇರ್ ಮಾಡಿದೆ ನಾನು ಮತ್ತು ಫೋನ್ ಮಾಡಿ ಕೇಳಿದ್ದೆ ಅವರಿಗೆ, ಸರ್ ಇದು ಡೇಟ್ ಮುಗಿದಿದೆ, ಮುಂದೆ ಡೇಟ್ ಬಂದಾಗ ನಿಮ್ಗೆ ಮೆಸೇಜ್ ಕಳಿಸ್ತಾರೆ ಅಂತ ಹೇಳಿ ಸುಮಾ ಮೇಡಮ್ ಅವ್ರು ಹೇಳಿದ್ರು. ಅವರಿಗೂ ಧನ್ಯವಾದಗಳು. ಒಂದು ಅರುಣ ಇದನ್ನು ಹೇಳ್ತಿದ್ದಾಗ, ನಾ 25,000 ಕಟ್ಟಿದ್ದೀನಿ ಸರ್, ನೀವು ಕಟ್ರಿ, ಇದು ಕಂಪನಿ ಸರಿ ಇತ್ತು ಓಕೆ, ಸರಿ ಇರ್ಲಿಲ್ಲ ಅಂದ್ರೆ 25 ಹೋದ್ವಿ ಅಂತ ತಿಳಿದ್ರಿ, ಧೂಮ್ ಅಂದಿ ಅಂತ ಹೇಳಿದ್ರಿ ಅಂತ ಅವ್ರಂದ್ರು. ನಾ ಹಾಗಲ್ಲ ತಡ್ರಿ ಅಂತ ಹೇಳಿ ನಾನು ಸುಮಾ ಮೇಡಮ್ ಫೋನ್ ಮಾಡಿದೆ. ಹೀಗೆ ಮಾಡ್ತಾ ಇದ್ದಾರೆ ಮೇಡಮ್ ಹೇಗೆ ಅಂತ ಹೇಳಿ, ನಾ ಇಲ್ಲ ಸರ್ ಅವ್ರ ಹೆಸರು ಹೇಳಿ ಅಂತ ಹೇಳಿ ಅವ್ರ ಹೆಸರೇ ಕೊಟ್ಟರು ಅವರು, ಮಿಸ್ಟರ್ ಅಂಡ್ ಮಿಸಸ್. ಹೌದು ಇವರೇ ಅಂತ ನಾನು ಹೇಳಿದಾಗ ನಿಮ್ದು ಅಂತ ಕನ್ಫರ್ಮ್ ಆಯ್ತು. ನಾವು ಇದಕ್ಕೆ ಜಾಯ್ನ್ ಆದೆವು. 10 ದಿನದ ಅನುಭವದಲ್ಲಿ ಏನೂ ತೊಂದರೆ ಇಲ್ಲ. ಅದ್ರಾಗ ಮೇನ್ ಲೀಡಿಂಗ್ ಇದನ್ನೆಲ್ಲ ಆರ್ಗನೈಸ್ ಮಾಡ್ಕೊಂಡ ನೇತೃತ್ವ ಅಂದ್ರೆ ಇವ್ರದ್ದು ಮೊಹಮ್ಮದ್ ಜಯ ಅವ್ರದ್ದು ನೇತೃತ್ವ. Is very ಎಲ್ಲ ಪೇಷನ್ಸ್ ಇದೆ ಅವರಲ್ಲಿ. ಆ ಪೇಷನ್ಸ್ ಇದ್ರೆ ಹಿಂಗ ಆಗ್ತಿದೆ. ಯಾಕಂದ್ರೆ ನಾವು 44 ಮಂದಿ 44 ಗುಣಗಳನ್ನು ಹೊಂದಿದಂತ ಮಂದಿ, ಈ ಎಲ್ಲಾ ಗುಣಗಳನ್ನ ಅವ್ರು ನಿಭಾಯಿಸ್ಕೊಂಡು ಹೋಗ್ತಿದ್ರು. ಇದ್ರ ಜೊತೆಗೆ ಇನ್ನೊಂದು ಅಡ್ವಾಂಟೇಜ್ ಏನಿತ್ತಂದ್ರ, ನಮ್ಮ ಗುಂಪಿನಲ್ಲಿ ಒಬ್ಬರು ಡಾಕ್ಟರ್ ಇದ್ರು ಅವರು, ಅಮ್ಮ, ಆ ಡಾಕ್ಟರ್ ಅಮ್ಮ ಬಹಳ ಹೆಲ್ಪ್ ಮಾಡ್ಯಾರ ನನಗೂ. ಅದು ಊಟದ ಸ್ವಲ್ಪ ಚೇಂಜಸ್ ಆದ ತಕ್ಷಣ ಜ್ವರ ಬರುದು ಇತ್ತು. ನಾನು ತಂದಿದ್ದೆ ಟ್ಯಾಬ್ಲೆಟ್, ಆದ್ರೆ ಅವಳು ಅವ್ರ ಕಡೆಯಿಂದ ಒಂದ್ ಎರಡು ಮೂರು ಟ್ಯಾಬ್ಲೆಟ್ ಕೊಟ್ಟರು. ಅದನ್ನು ನಾನು ಕನ್ಸಲ್ಟ್ ಮಾಡ್ಕೊಂಡೆ. ಆ ಅಮ್ಮನಿಗೂ ತುಂಬಾ ಧನ್ಯವಾದಗಳು. ಇದೇ ಪ್ರಕಾರ ಇನ್ನೇನಾದರೂ ಇವರು ಟ್ರಿನಿಟಿ ಏನದಲ್ಲ, ಇವರು 60+ ಆಗಲಿ, ಸೀನಿಯರ್ಸ್ ಆಗಲಿ, ಅಥವಾ ಯಾರೇ ಗುಂಪು ಮಾಡ್ಕೊಳ್ಳಿ, ಇದೇ ಒಂದು ಎಕನಾಮಿ ರೇಟ್ ನಲ್ಲಿನೇ ಐದೈದು ದೇಶ ಆಗಲಿ ಇಂಥವೆಲ್ಲ ಟೂರ್ ಮಾಡುವಂಗ ಮಾಡಿಕೊಟ್ರೆ ನಮ್ಮಂತವ್ರಿಗೆ ಎಲ್ಲ ಅದೇ ಆನಂದದಿಂದ 10 ದಿವಸ ಎಂಜಾಯ್ ಮಾಡಕ ಸಿಗ್ತಿದೆ. ಮತ್ತೊಂದಂದ್ರೆ, ಒಂದು ನನಗೆ ಪ್ಲಸ್ ಬೇಕಾಗಿತ್ತಂದ್ರೆ, ನಾನು ಎಕ್ಸ್ಪೆಕ್ಟ್ ಮಾಡಿದ್ದು, ಇಲ್ಲಿ ಕೆಲವೊಂದು ಹಿಸ್ಟಾರಿಕಲ್ ಪ್ಲೇಸಸ್ ಇತ್ತು. ಕಂಬೋಡಿಯಾದಾಗಿದ್ದಷ್ಟು ಮೇನ್ ಅದು ಅಂಕೋರ್ ಇತ್ತು, ಅದು ಇರಾಕಿಲ್ಲ ಬಿಡಿ ಇತ್ತು ಅಂತ ಹೇಳಿದಾಗ, ಇಲ್ಲಿ ಕೆಲವೊಂದು 7ನೇ ಶತಮಾನದ ಗುಡಿಗಳಿತ್ತು, ಹಿಂದೆ ರಾಜ ಮಹಾರಾಜರು ಕಟ್ಟಿದ್ದು. ಇವು ಕೆಲವೊಂದು ಹಿಸ್ಟಾರಿಕಲ್ ಪ್ಲೇಸಸ್ ಮಿಸ್ ಆದದಕ್ಕೆ ಸ್ವಲ್ಪ ನನಗೆ ಬೇಜಾರಾಯಿತು. ಇನ್ನು ಮುಂದೆ ಅವ್ರಿಗೆ ಎಷ್ಟೊಂದು ತಯಾರು ಮಾಡೋಕ್ಕಾಗತ್ತೆ ಆದಷ್ಟು ಬೇಗ. ಅಲ್ಲ, ಏನಾಯ್ತು ಅಂದ್ರೆ ಟೈಮ್ ಮ್ಯಾನೇಜ್ಮೆಂಟ್ ಬಂತಂದ್ರೆ ಇವತ್ತು ನೋಡಿ ಏನಾಯ್ತು, 3 ತಾಸು ಟೈಮ್, ಒಂದ್ ತಾಸ್ನಾಗ ಮಾರ್ಕೆಟಿಂಗ್ ಮುಗಿದು 3 ತಾಸು ತಗೊಂಡೆ ನಾವು ಅಲ್ಲಿ. ಹೀಗಾಗಿದೆ, ನಡುವೆ ಎಲ್ಲ ಗ್ಯಾಪ್ ಆಗಿ ಅದು ಬೇಡದು ಆರ್ಗನೈಸರ್ಗೆ ಅದು ತಿಳಿತಿದೆ. ಅದಕ್ಕೆ ದಯವಿಟ್ಟು ಆರ್ಗನೈಸರ್ ಮುಂದಿನ ಸಲ ಯಾವುದೇ ಮಾಡ್ತಾ ಇದ್ರೆ ನಮ್ಗೆ ಇನ್ವೈಟ್ ಮಾಡಿ, will join it. ಯಾವಾಗಲೂ ನಾವು ಜಾಯ್ನ್ ಆಗ್ತೇವೆ, ಸಪೋರ್ಟ್ ಮಾಡ್ತೇವೆ. ನಾಲ್ಕು ಜನರಿಗೂ ಕೂಡ ನಾವು ಹೇಳ್ತೇವೆ. ತುಂಬಾ ಧನ್ಯವಾದಗಳು.
1:30 ಸುಮಾರಿಗೆ ನಾವು ಇಂಟರ್ನ್ಯಾಷನಲ್ ಏರ್ಪೋರ್ಟಿಗೆ ಬಂದೀವಿ. TIA Tan Son International Airport ಅಂತದ್ದು ಸಿಟಿ. ನಾವು ಒಂದು 9 ಕಿಲೋಮೀಟರ್ ಟ್ರಾವೆಲ್ ಮಾಡ್ಕೊಂಡು ಬಂದ್ವಿ. ಸುಮಾರು 30-45 ಕಿಲೋಮೀಟರ್, 45 ನಿಮಿಷಗಳವರೆಗೆ ಟ್ರಾವೆಲ್ ಮಾಡ್ಕೊಂಡು ಬಂದದ್ದಿತ್ತು. ಇದೇನು ಕಾಣಿಸ್ತಿಲ್ಲ ಕೆಂಪು ಬಸ್ಸು, ಇದೇ ನಮ್ಮದು ಪ್ರವಾಸಿಗರ ಬಸ್ ಆಗಿತ್ತು. 2 ದಿನಗಳವರೆಗೆ ಇದೇ ಬಸ್ನಲ್ಲಿ ಅಡ್ಡಾಡಿದ್ವಿ. ಅದೇ ಬಸ್ ನಮ್ಮನ್ನು ತಂದು ಏರ್ಪೋರ್ಟಿಗೆ ಬಿಟ್ಟು ಗೈಡ್ ನಮ್ಗೆ ಗುಡ್ ಬೈ ಹೇಳಿದ. ನಾವು ಅವನಿಗೆ ಎಲ್ಲ ದನ ಕೂಡಿಸಿ ಒಂದು ಗೌರವಧನವನ್ನು ಕೊಟ್ಟು ಅವನಿಗೆ ನಾವು ಗುಡ್ ಬೈ ಹೇಳಿದ್ವಿ. ಮತ್ತು ನಮ್ಮ ಮ್ಯಾನೇಜರ್ ನಮ್ಮನ್ನು ಕರ್ಕೊಂಡು ಏರ್ಪೋರ್ಟ್ನಲ್ಲಿ ಎಂಟ್ರಿ ಆದರು. ಸುಮಾರು ಮಧ್ಯಾಹ್ನ 2 ಗಂಟೆ ಸುಮಾರಿಗೆ ನಾವು ಏರ್ಪೋರ್ಟ್ನಾಗ ಎಂಟ್ರಿ ಆಗಿದ್ದು. ಒಳಗೆ ವಿಶಾಲವಾದ ಪ್ರಾಂಗಣ ಏರ್ಪೋರ್ಟ್ದು. ಮುಂದೆ ಹೊರಗಡೆಗೆಲ್ಲ ನೋಡಿದೇವೆ. ನಾವು ನಮ್ಮ ಐಡೆಂಟಿಟಿ ತೋರಿಸ್ಕೊಂಡು ಎಂಟ್ರಿ ಆಗಿದ್ವಿ ನಾವು. ಆದ ನಂತರ ಫಸ್ಟ್ ಅಂದರೆ ನಾವು ಬೋರ್ಡಿಂಗ್ ಪಾಸ್ಗೆ ಹೋಗ್ಬೇಕು. ಎಲ್ಲರೂ ಒಂದು ಕಡೆಗೆ ಬೋರ್ಡಿಂಗ್ ಪಾಸ್ ತೊಗೊಳಕತ್ತೀವಿ. ಮುಂದೆ ಬ್ಯಾಗ್ಗಳ ಚೆಕ್ ಅದು ಬ್ಯಾಗ್ ನಮ್ಮ ಕ್ಯಾರಿಂಗ್ ಬ್ಯಾಗ್ ಏನೈತಲ್ಲ ಅವರಿಗೆ ಕೊಟ್ಟಾಯಿತು. ಹ್ಯಾಂಡ್ ಬ್ಯಾಗನ್ನು ತಗೊಂಡು ಮುಂದೆ ಇಮಿಗ್ರೇಷನ್ ಆಗಬೇಕಲ್ಲ, ಅಲ್ಲಿ ಇಮಿಗ್ರೇಷನ್ ಕೌಂಟರ್ಗೆ ನಮ್ಮನ್ನು ನಮ್ಮ ಗೈಡ್ ಅಂದರೆ ಸಿಸ್ಟಮೆಟಿಕ್ ಆಗಿ ಕರ್ಕೊಂಡು ಹೋದ್ರು. ಈ ಒಂದು ಏರ್ಪೋರ್ಟ್ನಲ್ಲಿ ನಮ್ಮಂತೆ ಬಹಳಷ್ಟು ಪ್ರವಾಸಿಗರಿದ್ದರು. ಬಹಳ ಜನಜಂಗುಳಿಯಿಂದ ತುಂಬಿತ್ತದು. ಬೇರೆ ಬೇರೆ ದೇಶಗಳ ಜನ ಇಲ್ಲಿ ನೋಡಲಿಕ್ಕೆ ಸಿಕ್ತಿದ್ರು. ಎಮಿಗ್ರೇಷನ್ಗೆ ನಾವು ಏನು ಮಾಡಬೇಕಾಯ್ತು ಅಂದ್ರೆ ಕ್ಯೂ ಹಚ್ಚಬೇಕಾಯ್ತು. ಸುಮಾರು ಅಲ್ಲೇ 1-1.5 ಗಂಟೆ ಕಾಲ. ಯಾಕಂದರೆ ಎಲ್ಲಿ ಯಾವ ಕಡೆ ನೀವು ಕೌಂಟರ್ ನೋಡ್ತೀವಿ, ಪ್ರತಿ ಕೌಂಟರ್ನಲ್ಲಿ ಕನಿಷ್ಠ 50-60 ಜನ ಹಿಂಗೆ ಮುಗಿಬಿದ್ದಿದ್ರು. ಮುಂದೆ ಒಬ್ಬರದ್ದು ಚೆಕ್ ಆಗಿ ಬರಬೇಕಾಗಿದ್ರೆ ಟೈಮ್ ತೊಗೊಂಡು ಸುಮಾರು ಒಂದು 2-2.5 ಟೈಮ್ ಇದು ಗಂಟೆ ತಗೋತು. ಭದ್ರತಾದ ಇದು ಆಯಿತು, ನಮ್ದು ಚೆಕಪ್ ಆಯಿತು, ತಪಾಸಣೆ ಆಯಿತು, ಎಮಿಗ್ರೇಷನ್ ಕ್ಲಿಯರ್ ಆಯಿತು. ನಾವು ಮತ್ತು ಗೇಟ್ ಹೋಗ್ಬೇಕಲ್ಲ, ಒಳಗಡೆಗೆ ಬಂದ್ವಿ. ಮತ್ತು ಒಂದು ಕಡೆಗೆ ಸೇರ್ಕೊಂಡು ಎಲ್ಲರೂ ನಮಗೆ ನಿಗದಿತ ಏನು ಗೇಟ್ ಇತ್ತಲ್ಲ ಆ ಗೇಟ್ ಕಡೆಗೆ ನಾವು ಹೊರಟಿವು. ಅಲ್ಲಿ ಏನಾಗ್ತಾ ಇತ್ತಂದ್ರೆ ಪದೇ ಪದೇ ಒಂದು ಫ್ಲ್ಯಾಶ್ ಆಗ್ತಾ ಇತ್ತು. ನಮ್ಮಲ್ಲೇ ಇದ್ದವ್ರದ್ದೊಬ್ಬರ ಹೆಸರು ಮ್ಯಾಗ ಪದೇ ಪದೇ ಬರ್ತಾ ಇತ್ತು. ಇವ್ರು ಇಮಿಡಿಯೇಟ್ಲಿ ಬರ್ರಿ ಬರ್ರಿ, ಬ್ಯಾಗದ ಮಿಸ್ ಏನೋ ಬ್ಯಾಗ್ದಾಗ ಅವ್ರು ಕಂಡು ಹಿಡಿದಿದ್ರು ಬರ್ರಿ ಅಂತ ಅನೌನ್ಸ್ ಮಾಡ್ತಾ ಇತ್ತು. ಅದು ನೋಡ್ಕೊಂಡೇವು. ನಮಗೂ ಸ್ವಲ್ಪ ಒಂದು ಪ್ರಕಾರ ಏನು ಅನಿಸ್ತು, ನಮ್ಮ 4-4 ಮಂದಿ ಇವ್ರದ್ದು ಹೆಸರು ಬರ್ತಾ ಇದೆಯಲ್ಲ ಅಂತೇಳಿ. ಆ ನಂತರ ಅಲ್ಲೇ ನಮ್ಮ ಮ್ಯಾನೇಜರ್ ಇದ್ದರು. ಮ್ಯಾನೇಜರ್ ಇಲ್ಲ, ನಾ ಏನಿದು ವಿಷಯ ನೋಡ್ಕೊಂಡ್ ಬರ್ತೇನೆ ಅಂತೇಳಿ ಅವ್ರು ಹೋದ್ರು. ನಾವು ನಮ್ಮ ನಿಗದಿತ ಗೇಟ್ ಏರಿಯಾಕ್ಕೆ ಹೊಂಟಿದ್ದು. ಹೊರಗಡೆಗೆ ಏನಾಗಿತ್ತು ಅಂದರೆ, ನಾವು ಅದೇ ಜಸ್ಟ್ ಬಂದು ಇಂಟರ್ನ್ಯಾಷನಲ್ ಏರ್ಪೋರ್ಟನ್ನು ಸೇರ್ತಾ ಇದ್ದಾಗ ಭಾರಿ ಪ್ರಮಾಣದಲ್ಲಿ ಮಳೆ ಶುರುವಾಗಿತ್ತು. ಹೊರಗಡೆಗೆ ಫುಲ್ ಮಳೆ ಬೀಳ್ತಾ ಇತ್ತು, ಒಳಗಡೆಗೆ ಇದಿತ್ತು. ಮುಂದೆ ನಮ್ಮ ಜೈನಿನ ಹೋಗಿದ್ರು ಅವರು. ಹೋದ ನಂತರ ನಮ್ಗೆ ಏನು ವಿಷಯ ತಿಳಿತಂದ್ರೆ, ನಮ್ಮಲ್ಲಿ ಒಬ್ಬರು ಅದ ಹಿಂದಿನ ದಿವಸ ನಾವೇನು
ಹೇಳಿ ಶುರು ಮಾಡಿ ಚಲೋ ಮಾಡಿದ.
ಶಿಶು ಟನಲ್ಸ್ಗೆ ಹೋದಾಗ ಅಲ್ಲಿ ಒಂದು ಶೂಟಿಂಗ್ ಗ್ರೌಂಡ್ ಇದ್ದಾಗ ಆ ಮನುಷ್ಯ ಕೂಡ ಶೂಟಿಂಗ್ ಗ್ರೌಂಡ್ದಾಗ ಏನು ಮಾಡಿದ್ದಂದ್ರೆ ಎರಡು ಜೀವಂತ ಗುಂಡುಗಳನ್ನು ಇಟ್ಕೊಂಡ್ಬಂದಿದ್ದ. ಅದು ಅವನ ಬ್ಯಾಗ್ನಾಗ ಕಾಟ್ ಆಗಿತ್ತು. ಮತ್ತು ಹೇಗೋ ಹೇಳಿ ಸಮಾಧಾನವನ್ನು ಮಾಡಿಕೊಂಡು ಅವರು ಅಲ್ಲಿಂದ ಬಂದರು. ಆದರೆ ಇಂಥವೆಲ್ಲ ಆಗಬಾರ್ದು, ಯಾಕಂದರೆ ಭಾಳ ಸೆಕ್ಯೂರಿಟಿ, ಅದ್ರಾಗ ಮತ್ತು ಜೀವಂತ ಗುಂಡುಗಳನ್ನು ಕೂಡಲೇ ಎಲ್ಲ ಇದೇ ಇತ್ತು. ಮತ್ತು ಏನೋ ಅವರು ಪದೇ ಪದೇ ಟೂರ್ಗಳನ್ನು ಕಂಡಕ್ಟ್ ಮಾಡ್ತಾ ಇರ್ತಾರೆ, ಯಾವುದೋ ರೀತಿ ಅವ್ರು ಕನ್ವಿನ್ಸ್ ಮಾಡಿಕೊಂಡು ಆ ವಿಷಯವನ್ನು ಅಲ್ಲಿಗೆ ಅದನ್ನು ಎಂಡ್ ಮಾಡಿಸಿದ್ರು.
ಹೇಳಿ ಶುರು ಮಾಡಿ ಚಲೋ ಮಾಡಿದ್ರು.
ಎಲ್ಲರೂ ಬಂದು ನಾವು ವಿಮಾನದ ಯಾವಾಗ ಬರ್ತಿದ್ದೆ ಅಂದರೆ ವಿಮಾನ ಸುಮಾರು 7 ಗಂಟೆಗೆ ಇತ್ತು. ಅದು 6:30, ಅದು ಒಂದು ಅರ್ಧ ಗಂಟೆ ಮುಂಚಿತವಾಗಿ ಬರ್ತಿತ್ತು. ನಾವೆಲ್ಲ ಅಲ್ಲೇ ಕೂತ್ಕೊಂಡು ವೇಟ್ ಮಾಡ್ತಾ ಇದ್ದೀವಿ. ಇನ್ನು ಕೆಲವರು ಸ್ನ್ಯಾಕ್ಸ್ ತೊಗೊಂಡು ಅಲ್ಲಿ ತಿಂತಾಯಿದ್ರು, ನೀರಿಂದು ಅವು ಎಲ್ಲ ಒಂದು ನಮ್ಮನೆ ಟವಳಿ ಟವಳಿ ಕೂತು ಮಜಾ ಮಾಡ್ಕೊತಾ ವಿಮಾನ ದಾರಿಯನ್ನು ಕಾಯ್ತಾ ಇದ್ದೀವಿ. ನಾವು ಕೂತ ಜಾಗದಿಂದ ಹೊರಗಡೆಗೆ ಏನು ವಿಮಾನ ಬಂದು ನಿಂತಿದ್ದಲ್ಲ ನೋಡ್ತಾ ಇದ್ದೆ. ಸಿಕ್ಕಾಪಟ್ಟೆ ಮಳೆ ಬೀಳ್ತಾ ಇತ್ತು, ಗುಡುಗ್ತಾ ಇತ್ತು. ಮುಂದೆ ಕೆಲವೊಂದು ವಿಮಾನಗಳು ಬರ್ತಾ ಇದ್ವು, ಹೋಗ್ತಾ ಇದ್ವು. ಅಂದರೆ ನಮ್ಮದು ಏನಿತ್ತಲ್ಲ ವಿಮಾನದ್ದು, ನಮ್ದು 7 ಗಂಟೆ ವಿಮಾನ ಇದ್ದಿದ್ದರಿಂದ ಸುಮಾರು ಒಂದು ಅರ್ಧ ಗಂಟೆ ಮುಂಚಿತವಾಗಿ 6 ಗಂಟೆ ತನಕ, 6:30 ಗಂಟೆ ತನಕ ನಾವು ಅದನ್ನು ವೇಟ್ ಮಾಡ್ತಾ ಒಂದು ಇದರಲ್ಲಿ ಕೂತ್ಕೊಂಡು ಆ ದೃಶ್ಯವನ್ನು ಕೆಲವೊಂದು ಫೋಟೋ ತೆಗೆದೆ, ಇನ್ನು ಕೆಲವೊಂದು ವಿಡಿಯೋ ಮಾಡಿದ್ದನ್ನು ನಾನು ತಮ್ಮೊಂದಿಗೆ ಇಲ್ಲಿ ಹಂಚಿಕೊಂಡಿರುವೆ. 6:30 ಗಂಟೆಗೆ ನಾವು ಪ್ರಯಾಣ ಮಾಡಬೇಕಾದಂಥ ವಿಮಾನ ಬಂದು ನಿಂತಿತ್ತು. ಅದೇ ವಿಯೆಟ್ ಜೆಟ್ ಅಂಥೇಳಿ, ವಿಯೆಟ್ ಜೆಟ್. ಮುಂದೆ ನಾವೆಲ್ಲ ಸರ್ತಿಯಲ್ಲಿ ವಿಮಾನವನ್ನು ಏರಿಬಿತ್ತು. ನನಗಂತೂ ಯಾಕೋ ಥಂಡಿ ಹತ್ತಿತ್ತು, ಹೊರಗಡೆ ಮಳೆ ಇತ್ತು, ತಂಪು ಗಾಳಿ ಆಗ್ತಾ ಇತ್ತು. ಅದಕ್ಕೆ ನನ್ನ ಕಿವಿ ಗಿವಿ ಎಲ್ಲ ಹಾಕೊಂಡು ವಿಮಾನದಲ್ಲಿ ಟೈಟಾಗಿ ಕೂತೆ. ಮುಂದೆ ವಿಮಾನ 7 ಗಂಟೆಗೆ ಅಂದ್ರೆ ಸಾವಕಾಶ ಉಡಾನವನ್ನು ಭರಿಸಿತು. ಮುಂದೆ ಅಲ್ಲಿಂದ ನಾವು ರಾತ್ರಿ ಏನು ಮಾಡಿದ್ವಿ ಅಂದ್ರೆ ನಮಗೆ ಅಲ್ಲೇ ಊಟದ್ದು ವ್ಯವಸ್ಥೆ ಆಗಿತ್ತು ಎಲ್ಲರಿಗೂ. ಅದು ಚಿಕನ್ನದನ್ನು ಒಂದು ಊಟ ತಂದು ಕೊಟ್ಟರು, ಆಯಿತು. ಮುಂದೆ ಅಲ್ಲಿಂದ ನಾವು ಬೆಂಗಳೂರಿಗೆ ಬರಬೇಕಾದ್ರೆ ಸುಮಾರು ಅದು ಆ್ಯಕ್ಚುಲಿ 10:30 ಗಂಟೆ ಇತ್ತು, ಅದು 11 ಗಂಟೆಗೆ ಬಂತದು, ತಡ ಆಗಿ ಬಂದು ಲೇಟಾಗಿತ್ತು. ಮುಂದೆ ನಾವೇನು ಮಾಡಿದ್ವಿ ಅಂದ್ರೆ ಮುಂಚಿತವಾಗಿ ನಾವು 12 ಗಂಟೆದೊಂದು ಟ್ರೈನದ್ದು ಬುಕ್ ಮಾಡಿದ್ವಿ. ನಾವು 12 ಗಂಟೆ ಟ್ರೈನ್ ಇದ್ದು ಹುಬ್ಬಳ್ಳಿ ತನಕ. ಯಾಕಂದರೆ ನಾವು 10:30ಗೆ ಬರ್ತದೆ, ಅಲ್ಲಿ ಬರ್ಬೇಕಾದ್ರೆ 11, 11:30 ಆದ್ರೂ 12 ಸಿಗ್ತದೆ ಮಾಡಿದ್ದೆವು. ಆದರೆ ಅದು ನಮ್ಗೆ ಮಿಸ್ ಆದಂಗೆ ಆಯಿತು. ಯಾಕಂದ್ರೆ 11 ಗಂಟೆಗೆ ನಾವು ಹೊರಗೆ ಬಂದಾಗ ನಾವು ಅಲ್ಲೆಲ್ಲ ಇಮಿಗ್ರೇಷನ್ನಿಂದ ಪಾಸ್ ಹಾಕ್ಕೊಂಡು ಹೊರಗೆ ಚೆಕ್ಔಟ್ ಮಾಡಿ ಬರ್ಬೇಕಾದ್ರೆ ಅಲ್ಲೇ 11:30 11:45 ಆಗಿತ್ತು, ಅಂದರೆ 11:45 ಆಗಿತ್ತು. ಮತ್ತು ಟ್ಯಾಕ್ಸಿ ಹಿಡ್ಕೊಂಡು ರೈಲ್ವೆ ಸ್ಟೇಷನ್ಗೆ ಬರಬೇಕಾದ್ರೆ ನಮಗೆ ಹೆಚ್ಚು ಕಡಿಮೆ 12 ಗಂಟೆ ಆಗಿತ್ತು, ಟ್ರೈನ್ ಮಿಸ್ ಆಯಿತು. ಇಲ್ಲಿ ಏನಾಯ್ತಂದ್ರೆ ನಾವೇನು ಹೊರಗೆ ಬರೋಕಂದ್ರೆ ಎಲ್ಲರಿಗೂ ಒಬ್ಬೊಬ್ಬರು ಬಾಯ್ ಹೇಳಿ ಕಳಿಸಿ ಎಲ್ಲರೂ ತಮ್ಮ ತಮ್ಮ ಡೆಸ್ಟಿನೇಷನ್ ಅಂತ ಹೋದರು. ನಾವು ರೈಲ್ವೆ ಸ್ಟೇಷನ್ಗೆ ಬಂದ್ವಿ. ರೈಲ್ವೆ ಸ್ಟೇಷನ್ ನಮ್ದು ರೈಲ್ವೆ ಮಿಸ್ ಆಗಿತ್ತು. ಮಾರನೇ ದಿವಸದ್ದು ಒಂದು ಬುಕ್ ಮಾಡಿದ್ದೆವು ನಾವು. 5 ಗಂಟೆಗೆ ಇತ್ತು, 5, 5:30 ಗಂಟೆಗೆ ಇತ್ತು ಅದು. ಅದು ಹುಬ್ಬಳ್ಳಿವರೆಗೆ ಇತ್ತು ಬೆಂಗಳೂರಿಂದ. ಮುಂದೆ ಅಲ್ಲೇ ಅರುಣನಂತೂ ಇಂಥ ಟೂರ್ಗಳನ್ನು ಆರ್ಗನೈಸ್ ಮಾಡ್ತಿರ್ತಾನೆ. ಅವನೇನು ಮಾಡಿದಾನೆ, ಇಮಿಡಿಯೇಟಾಗಿ ಅಲ್ಲಿ ಯಾತ್ರಾ ಏನಿದೆಯಲ್ಲ ರೈಲ್ವೆ ಇದ್ರದ್ದು IRTCದು, ಅಲ್ಲಿ ಹೋಗಿ ಅವ್ರಿಗೆ ಭೇಟಿಯಾಗಿ ಒಂದು 2 ರೂಮ್ಗಳನ್ನು ಬುಕ್ ಮಾಡ್ಕೊಂತ ಇವು ಆ ರಾತ್ರಿ ಕಳೀಲಿಕ್ಕೆ. ಮುಂದೆ ಆ ರಾತ್ರಿ ನಾವು ಅಲ್ಲೇ ಊಟ ಮಾಡಿಕೊಂಡು ಮಲ್ಕೊಂಡು ಬಿಟ್ಟಿವೆ. ಬೆಳಿಗ್ಗೆ ಬೇಗನೆ 4:30 ಗಂಟೆಗೆ ಸ್ನಾನ ಅದು ಮುಗಿಸ್ಕೊಂಡು ಬ್ಯಾಗ್ ಪ್ಯಾಕ್ ಮಾಡ್ಕೊಂಡು ಚೆಕ್ಔಟ್ ಮಾಡಿ 5 ಗಂಟೆಗೆ ಅಂದ್ರೆ ನಾವು ಅಲ್ಲಿ ನಮ್ಮ ಟ್ರೈನ್ ಎಲ್ಲಿತ್ತು, ಹುಬ್ಳಿಗೆ ಬಂದು ಹೋಗೋ ಟ್ರೈನ್ ಏನಿಲ್ಲ ಅಲ್ಲಿಗೆ ಬಂದು ನಿಂತೆವು. ಮತ್ತು ಕರೆಕ್ಟ್ 5:30 ಕೊನೆಯದಾಗಿರಬೇಕು ತನ್ನ ಟೈಮ್ಗೆ ಟ್ರೈನ್ ಶುರುವಾಯಿತು. ಮುಂದೆ ನಾವು ನಡುವನ ಟಿಫಿನ್ ಅದು ಮಾಡಿದ್ವಿ ಟ್ರೈನ್ನಾಗ. ಆರಾಮದಾಯಕ ಆಗಿತ್ತು ಟ್ರೈನ. ಮತ್ತು ನಿದ್ದೆನೂ ಬರ್ತಿತ್ತು, ಕಡಿಕೆನೂ ಬರ್ತಿತ್ತು, ನಮ್ಗೆ ಆಯಾಸ ಆದಂಗೆ ಆಗಿತ್ತು. ಮುಂದೆ 1 ಗಂಟೆ ಸುಮಾರಕ್ಕಂದ್ರೆ ಅದು ಹುಬ್ಳಿಗೆ ಬಂತು. ನಾವು ಆಗಲೇ ಗೋಕಾಕದಿಂದ ಒಬ್ಬ ಕಾರ್ ಗಾಡಿಯನ್ನು, ಬಾಡಿಗೆ ಗಾಡಿಯನ್ನು ಹೇಳಿದ್ದೆ, ಅವರು ವೇಟ್ ಮಾಡ್ತಾಯಿದ್ರು. ಬಂದೆವು ಮತ್ತು 4 ಜನ ಕೂತ್ಕೊಂಡು ಆ ಕಾರ್ನಲ್ಲಿ ಅವರು 3 ಜನ ಏನು ಮಾಡಿದ್ರು ಅಂದರೆ ಇದಕ್ಕೆ ಇಳಿದ್ರು. ಮೊದಲು ಹೋಗಿ ಊಟ ಮಾಡಿದ್ರು ಮಧ್ಯಾಹ್ನ. ಎಲ್ಲರೂ ಕೂತ್ಕೊಂಡು ಊಟ ಮಾಡಿದ್ರು. ಊಟ ಮಾಡಿದ ನಂತರ ಕಾರನ್ನು ಶುರು ಮಾಡಿದ. ಮುಂದೆ ಬೈಲಹೊಂಗಲಕ್ಕೆ ಬಂದು ಆ 3 ಜನರನ್ನು ಬೈಲಹೊಂಗಲಕ್ಕೆ ಮನೆಗೆ ಇಳಿಸಿ ನನ್ನನ್ನು ಗೋಕಾಕದಿಂದ ಬಂದೆ. ನಾನು ಗೋಕಾಕ್ ಮನೆಗೆ ಬರ್ಬೇಕಂದ್ರೆ 4:30 5 ಗಂಟೆ ಆಗಿತ್ತು. ಹೀಗೆ ನಮ್ಮ ಪ್ರವಾಸ ಕೊನೆಯ ದಿನದ ಪ್ರವಾಸ ಕೊನೆಗೊಂಡಿತು ಮತ್ತು ಇಡೀ ಪ್ರವಾಸನೇ ಕೊನೆಗೊಂಡಿತು. ಒಟ್ಟಿನಲ್ಲಿ ಹೇಳೋದಾದ್ರೆ ಪ್ರವಾಸ ಸುಖಕರವಾಗಿತ್ತು, ಎಂಜಾಯ್ ಮಾಡುವಂಥದ್ದಿತ್ತು. ಅದರಾಗೂ ಗ್ರೂಪ್ ಟೂರ್ ಇತ್ತಂದರೆ ಭಾಳ ಮಜಾ ಬರ್ತದೆ. ಆರ್ಗನೈಸಿಂಗ್ ಏನು ಟ್ರಾವೆಲಿಂಗ್ ಏಜೆನ್ಸಿ ಇರ್ತದಲ್ಲ ಅದ್ರ ಮ್ಯಾಗ ಇರ್ತದೆ. ನಾನು ನಿರ್ಮಲದಲ್ಲಿ ಮಾಡಿದ್ವಿ, ಇದೇ ಅನುಭವ ಹೊಂದಿದ್ವು. ಬಟ್ ಇಲ್ಲಿಯೂ ಟ್ರಿನಿಟಿದಲ್ಲಿಯೂ ಕೂಡ 5 ದೇಶಗಳಲ್ಲಿ ಏನೂ ತೊಂದರೆ ಇರೋಕ್ಕಿಲ್ಲ ನಮ್ಗೆ. ಆರಾಮವಾಗಿ ನಾವು ಪ್ರವಾಸ ಮಾಡಿ ಅಲ್ಲಿ ಇರುವಂತಹ ತಾಣಗಳನ್ನು, ಈ ಪ್ರೇಕ್ಷಣೀಯ ಸ್ಥಾನ, ಐತಿಹಾಸಿಕ ಸ್ಥಳ ಎಲ್ಲವುಗಳನ್ನು ಕಣ್ತುಂಬ ತುಂಬಿಕೊಂಡು ಕ್ಯಾಮ್ರಾದಲ್ಲಿ ತುಂಬಿಕೊಂಡು ಬಂದೇವೆ. ಮತ್ತು ಇಂಥದೇ ಪ್ರವಾಸ ಇನ್ನೊಂದು ಮಾಡುವ ವಿಚಾರವನ್ನು ಹೊಂದೇವೆ. ಇನ್ನು ಎಲ್ಲೇ ನನ್ನ ಪ್ರವಾಸ ಹೋದರೂ ಕೂಡ ಈ ಪ್ರವಾಸ ಕಥನ ಅನ್ನುವಂಥ ನಂದೇನು ಕಾರ್ಯಕ್ರಮ ಇದೆ ನನ್ನ ಯೂಟ್ಯೂಬ್ದ, ಇದನ್ನು 2, 3, 4 ಹೀಗೆ ನಾನು ಎಷ್ಟೇ ಪ್ರವಾಸ ಮಾಡಿ ಹೊಸದಿರ್ಬೋದು, ಹಿಂದೆ ಮಾಡಿದಂಥ ಪ್ರವಾಸಗಳನ್ನು ಸಾಧ್ಯವಾದಷ್ಟು ತಮ್ಮೊಂದಿಗೆ ಹಂಚಿಕೊಳ್ಳುತ್ತೇನೆ. ಅದಕ್ಕೆ ನನಗನ್ನಿಸ್ತದೆ ನಿಮಗೆ ಈ ಒಂದು ಪ್ರವಾಸ ಕಥನ ಕಾರ್ಯಕ್ರಮ ನಾನು ಕೊಟ್ಟದ್ದು ನಿಮ್ಗೆ ಮನಸ್ಸಿಗೆ ಮೆಚ್ಚುಗೆಯನ್ನು ತಂದಿರಬೇಕು. ದಯವಿಟ್ಟು ಈ ನನ್ನ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಇನ್ನೊಂದು ಟೂರಿಗೆ ಹೋದ ಅಥವಾ ಇನ್ನೊಂದು ಟೂರ್ ಕಾರ್ಯಕ್ರಮನ ಮತ್ತೆ ನಾನು ತಮ್ಮನ್ನು ತಗೊಂಡು ಬರ್ತೇನೆ. ಅಲ್ಲಿವರೆಗೆ ಧನ್ಯವಾದ.